ಪತ್ತುರಿ ಗಂಧ ಕಸ್ತೂರಿ ಪಾರ್ವತಿ ರಮಣಗೆ, ಪಾರ್ವತಿ ರಮಣಗೆ, ಲೋಕದೊಡಿಯಗೆ, ಆತ್ಮಲಿಂಗಕ್ಕೆ ಜ್ಯೋತಿಗಳು ಶಾಂತಿ ಶಂಕರಗೆ. ಆರು ಗುಣಗಳಳಿದು ನಾವು ಪೂಜೆ ಮಾಡುವ, ಆರು ಗುಣಗಳಳಿದು ನಾವು ಪೂಜೆ ಮಾಡುವ.
ಕಾಲ್ ಬರಕತ್ತವ್ರಿ ಹಂಗ ಒಂದ್ಸರಿ.
ಮಾಡುವ ಬೇಡುವ ಆತ್ಮಲಿಂಗಕ್ಕೆ ಜ್ಯೋತಿಗಳು ಶಾಂತ ಶಂಕರಗೆ.
ನೀಲಕಂಠಗಾಲೆ ಒಲಿದು ಬೆಳಗಿರಾರುತಿ.
ಶ್ರೀ ನೀಲಕಂಠಗಾಲಿ ಒಲಿದು ಬೆಳಗಿರಾರುತಿ.
ಪಂಚ ಜ್ಯೋತಿ ಪಂಚ ನೀತಿ ವಂಚನಿಲ್ಲದೆ ಭಕ್ತಿ ಚಾಚಿ. ಪಂಚ ಜ್ಯೋತಿ ಪಂಚ ನೀತಿ ವಂಚನಿಲ್ಲದೆ ಭಕ್ತಿ ಚಾಚಿ. ಮುಂಚೆ ಪ್ರಪಂಚವ ಜ್ಯೋತಿ ಮಾಜವಾಚಿತ ಶ್ರೀ ಬೆಳಗಿರಾರುತಿ.
ಶ್ರೀ ನೀಲಕಂಠಗಾಲಿ ಒಲಿದು ಬೆಳಗಿರಾರುತಿ.
ಶ್ರೀ ನೀಲಕಂಠಗಾಲೆ ಒಲಿದು ಬೆಳಗಿರಾರುತಿ.
ಐದು ಅದು ಅನ್ರಿ.
ಶ್ರೀ ನೀಲಕಂಠಗಾಲೆ ಒಲಿದು ಬೆಳಗಿರಾರುತಿ. ಶಿಶುನಾಳಧೀಶನೊಳಗೆ ಯಶೇವ ನೀಲಕಂಠ ಮೂರ್ತಿ. ಶಿಶುವಿನಾಳಧೀಶನೊಳಗೆ ಯಶೇವ ನೀಲಕಂಠ ಮೂರ್ತಿ. ಕುಸುಮ ರಾಜಿಪ ಶೋಭಿಸುತ್ತಿಯ ಅಸಮ ಪರಮನಂದನ ಶ್ರೀ ಬೆಳಗಿರಾರುತಿ.
ಶ್ರೀ ನೀಲಕಂಠಗಾಲಿ ಒಲಿದು ಬೆಳಗಿರಾರುತಿ.
ಶ್ರೀ ನೀಲಕಂಠಗಾಲೆ ಒಲಿದು ಬೆಳಗಿರಾರುತಿ.
ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ್ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ.
श्रीमद जगद्गुरु मल्लिकार्जुन नीलकंठ शिवाचार्य महाराज की जय। श्रीमद जगद्गुरु मल्लिकार्जुन शंकर शिवाचार्य महाराज की जय। श्रीमद जगद्गुरु मल्लिकार्जुन नीलकंठ शिवाचार्य महाराज की जय। श्रीमद जगद्गुरु मल्लिकार्जुन अल्लम प्रभु महाराज की जय। श्रीमद जगद्गुरु मल्लिकार्जुन काडसिद्धेश्वर महाराज की जय। श्रीमद जगद्गुरु मल्लिकार्जुन माधवानंद महाराज की जय। श्रीमद जगद्गुरु मल्लिकार्जुन सकल साधु संत महाराज की जय। ಜೈ ಮಂಗಲಂ, ಜೈ ಉಮಾ ಪಾರ್ವತೀಶ್ವರ ಮಹಾದೇವ. ಎಲ್ಲಾರು ಕುತ್ಕೊಳ್ರಿ.
ಅಪ್ಪಗಳು ಬರೋದು ಎಲ್ಲೋಗಿ ನೋಡ್ರಿ.
ಈಗ ಎಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ಅಲ್ಲೇ ನಿಂತಲ್ಲೇ ಕುತ್ಕೊಳ್ರಿ. ಜಗದ್ಗುರು ಲಿಂಗೈಕ್ಯ ಜಗದ್ಗುರುಗಳು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ 65ನೇ ಜನ್ಮೋತ್ಸವ ಇವತ್ತು ನಾವು ಎಲ್ಲರೂ ಗಿರೀಶಾಶ್ರಮದಲ್ಲಿ ಕೂಡಿದ್ದು, ಆ ಪಾದಯಾತ್ರೆ ಮೂಲಕ ಇಲ್ಲಿಂದ ನಾವು ರಾಂಪುರದ ಹೂಗಾರ ತೋಟದವರೆಗೆ ನಾವು ಹೋಗಲಿದ್ದು, ಇಲ್ಲಿವರೆಗೆ ತಾವೆಲ್ಲರೂ ಪರಮ ಪೂಜ್ಯರ ಮಂಗಳಾರತಿಯ ಮೂಲಕ ಅವರ ಎಲ್ಲ ಚರಿತ್ರೆಯನ್ನ ಈಗಾಗಲೇ ಆಗ್ತಾ ಇದೆ. ನಮ್ಮ ಪ್ರಖರ ಹಿಂದೂ ಮುಖಂಡರು, ನಮ್ಮ ಗುರುಗಳ, ನಮ್ಮ ಎಲ್ಲ ಕುರುಡಿಶೆಟ್ಟಿ ಸಮಾಜದ ಎಲ್ಲ ಸದ್ಭಕ್ತರಿಗೆ ಆತ್ಮೀಯರಾಗಿರುವಂತ ನಮ್ಮ ಹಿಂದೂ ಪ್ರಮುಖರಾಗಿರುವಂತ ಬ್ರಿಜ್ ಮೋಹನ್ ಡಾಗಾ ಅವರು ಈಗ ಈ ಒಂದು ಕಾರ್ಯಕ್ರಮ ಜನ್ಮೋತ್ಸವ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ 65ನೇ ಜನ್ಮೋತ್ಸವದ ಈ ತೊಟ್ಟಿಲ ಕಾರ್ಯಕ್ರಮಕ್ಕೆ ಮಹಾಲಿಂಗೇಶ್ವರ ಸಂಸ್ಥಾನ ಮಠದ ಮಹಾಲಿಂಗಪುರದ ಶ್ರೀ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು ಬರಲಿದ್ದು, ಆ ಒಂದು ಜನ್ಮೋತ್ಸವದ ತೊಟ್ಟಿಲ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಲಿದ್ದಾರೆ. ಆ ಪ್ರಯುಕ್ತವಾಗಿ ಈಗ ಶ್ರೀ ಬ್ರಿಜ್ ಮೋಹನ್ ಡಾಗಾ ಅವರು ಒಂದೆರಡು ಮಾತು ಈ ಸಂದರ್ಭದಲ್ಲಿ ಮಾತಾಡಬೇಕಂತ ಅವರನ್ನ ನಮ್ಮೆಲ್ಲ ಸದ್ಭಕ್ತರ ವತಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಮಾತಾಡ್ರಿ.
ಈಗ.
ಈಗ ನಮ್ಮ ಶಿವಭಜನಾ ಮೇಳದವರು, ಚಿಮ್ಮಡದವರು ಬಂದಿದ್ದು, ನಮ್ಮ ಸದ್ಭಕ್ತರಲ್ಲಿ ಕರಡಿ ಮೇಳದವರು ಕೂಡ ಬಂದಿದ್ದಾರೆ. ಆ ಕರಡಿ ಮೇಳದವರು ಇಲ್ಲಿ ಮುಂದ್ಗಡೆ ಬಂದು ತಮ್ಮ ಸೇವೆಯನ್ನ ಒಂದು 10 ನಿಮಿಷ ಆ ಕರಡಿ ವಾದನವನ್ನ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಕರಡಿ ವಾದಕರು ಇಲ್ಲಿ ಬರಬೇಕು.
ಈ ಕಾರ್ಯಕ್ರಮಕ್ಕೆ ನಮ್ಮ ರಾಂಪುರ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಸದ್ಭಕ್ತರಿಗೆ ಅವರಿವರೆನ್ನದೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತಗಳನ್ನ ಕೋರ್ತೇವೆ. ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರಬೇಕು. ಅಪ್ಪಾಜಿಗಳ ಆಶೀರ್ವಾದ ನಮ್ಮೆಲ್ಲರಿಗೂ ಸದಾ ಇರ್ತದ. ನೀವೇನು ಭಕ್ತಿಯಿಂದ ನಿಷ್ಠೆಯಿಂದ ನೀವು ಕಾರ್ಯಕ್ರಮಕ್ಕೆ ಬಂದಿರಿ, ನಿಮಗೆ ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಈ ಸೌಭಾಗ್ಯ ಇದು ಯಾರಿಗುಂಟ ಯಾರಿಗಿಲ್ಲ ಲಾಭ ಅನ್ನುವಂಥದ್ದು ಏನಪ್ಪಾ ಅಂತಂದ್ರೆ ನಿಮಗ ಮುಂದಿನ ದಿನಮಾನದಾಗ ನೀವು ಪಡಿತೀರಿ. ನಿಜವಾಗ್ಲೂ ನೀವು ಪುಣ್ಯವಂತರು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತಂದ್ರ. ಯಾಕಂತಂದ್ರ ಇಂಥ ಶಿವಗಳು, ಇಂಥ ತಪಸ್ವಿಗಳ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೆ ದೊಡ್ಡ ಪುಣ್ಯ. ಮತ್ತೆ ಈಗೇನು ಒಂದು ತೊಟ್ಟಲ ಕಾರ್ಯಕ್ರಮ ಅದಲ್ಲ, ಈ ತೊಟ್ಟಲನ್ನ ದಯವಿಟ್ಟು ಬಹಳಷ್ಟು ಜನ ಪರ ಊರಿನಿಂದ ಬಂದಿರ್ತಾರೆ. ನಾವು ಏನ್ ಮಾಡೋದ್ರಿ, ಅವ್ರಿಗೆ ಅವಕಾಶವನ್ನು ಕೊಡ್ಬೇಕು. ಎಲ್ಲರಿಗೂ ಕೂಡ ಏನಪ್ಪಾ ಅಂತಂದ್ರೆ ಅವಕಾಶ ಆಗ್ಬೇಕು. ಎಲ್ಲರ ತಲೆ ಮೇಲೆ ಏನಪ್ಪಾ ಅಂತಂದ್ರೆ ಅಪ್ಪಾಜಿಗಳನ್ನ ಸ್ಮರಿಸುವಂತ, ಮೆರೆಸುವಂತ ಕೆಲಸ ಆಗ್ಬೇಕು. ತಾವೆಲ್ಲರೂ ಅವರಿವರಿಂದ ಎಲ್ಲರೂ ಪ್ರೀತಿಯಿಂದ, ಪ್ರೇಮದಿಂದ ಈ ಗುರುವಿನ ಕಾರ್ಯಕ್ರಮವನ್ನ ಬಹಳ ಅಂದ್ರೆ ಬಹಳ ಯಶಸ್ವಿ ಮಾಡೋಣ ಅಂತಂದು ಹೇಳ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಏನು ಬಂದಿರಿ, ನೀವೆಲ್ಲ ಸಾಮಾನ್ಯರಲ್ಲ, ನೀವೆಲ್ಲ ನೀಲಕಂಠೇಶ್ವರ ಪರಮಾತ್ಮನ ಸ್ವರೂಪರು. ನೋಡ್ರಿ, ಎಲ್ಲ ನಮ್ಮ ಅಕ್ಕಮಾದೇವಿ, ಬಸವಣ್ಣವರು ಎಲ್ಲರೂ ಬಂದಿದ್ದಾರೆ. ಇವರೆಲ್ಲರೂ ಯಾರಪ್ಪ ಅಂತಂದ್ರೆ ನಿಜವಾಗ್ಲೂ ಏನಪ್ಪಾ ಅಂತಂದ್ರೆ ಪರಮಾತ್ಮನ ಇವತ್ತಿನ ಜಗತ್ತಿಗೆ ಬಂದಾರ. ಚಪ್ಪಾಳೆ ಮೂಲಕ ನೀವು ಹೇಳ್ಬೇಕು. ಯಾಕಂತಂದ್ರೆ ರೀ, ಆ ಮಕ್ಕಳ ಹೃದಯದೊಳಗೆ ಏನಪ್ಪಾ ಅಂತಂದ್ರೆ ಇವತ್ತ ಪರಮಾತ್ಮನ ಸ್ವರೂಪವನ್ನು ಕಾಣುವಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಗುರುವಂದನ ಕಾರ್ಯಕ್ರಮದಾಗ, ಈ ಜನ್ಮೋತ್ಸವ ಕಾರ್ಯಕ್ರಮದಾಗ ಆಗ್ಯದ. ಆ ಮಕ್ಕಳು, ಅವ್ರಿಗೆ ಆಶೀರ್ವಾದ ಪರಮಾತ್ಮ ನೀಲಕಂಠೇಶ್ವರ ಪರಮಾತ್ಮ ಶಂಕರಾನಂದ ಅಜ್ಜಾರು, ಮಲ್ಲಿಕಾರ್ಜುನ ಅಜ್ಜಾರು ಯಾವತ್ತೂ ಕೊಡ್ಲಿ. ಮತ್ತು ತೊಟ್ಟಲ್ದ ಬಹಳ ಮಹತ್ವ ಐತಿ. ನೀವೆಲ್ಲರೂ ಪರವೂರಿನಿಂದ ಸಾಕಷ್ಟು ಜನ ಬಂದಿರಿ, ಮಳಲಿಯಿಂದ ಬಂದಿರಿ, ಶಿರೋಳದಿಂದ ಬಂದಿರಿ, ಎಲ್ಲರೂ ಬಂದಿದ್ರಿ. ನಿಮ್ಮೆಲ್ಲರಿಗೂ ಪರಮಾತ್ಮ ಆಯುಷ್ಯ ಆರೋಗ್ಯವನ್ನು ಕೊಡ್ಲಿ. ಮತ್ತು ಈ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮ ತುಂಬ ಹೃದಯದಿಂದ ನಾವು ಕೇಳ್ಕೊತೀವಿ. ಎಲ್ಲರೂ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮವನ್ನ ಸಂಭ್ರಮ ಸಡಗರದಿಂದ ಆಚರಿಸೋಣ ಅಂತ ಹೇಳ್ತೀವಿ. ಒಂದು ಚಿಕ್ಕ ಮಗು ನೋಡ್ರಿ.
ಅದು ಇಂಚಿಗೇರಿ ಸಂಪ್ರದಾಯ.
ಈ ಒಂದು ಸಂಪರ್ಕ ಅಷ್ಟೇ ಅಲ್ಲ, ಶಂಕರಾನಂದಪ್ಪ ಅವರಿದ್ದಾಗ ನಮ್ದ ಯಾವ ಹುಬ್ಬಳ್ಳಿ ಮಠದಲ್ಲಿ ಯಾವುದೇ ಶಿವರಾತ್ರಿ ಕಾರ್ಯಕ್ರಮ ಆಗಲಿ, ಇಂಚಗೇರಿ ಮಠದ ಮಾಧವಾನಂದ ಮಹಾರಾಜರು ನಮ್ಮ ಹುಬ್ಬಳ್ಳಿ ಮಠಕ್ಕೆ, ಮೂಲ ಮಠಕ್ಕೆ ಬಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ರು. ಸ್ವತಃ ಕಣ್ಣಾರೆ ನೋಡಿದ್ರು. ಯಾಕಂದ್ರೆ ಅವ್ರನ್ನ ಕರೆಸಲಾರ್ದ ನಮ್ಮ ಅಪ್ಪ ಅವರು ಜನೋತ್ಸವ ಕಾರ್ಯಕ್ರಮ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಮಾಧವಾನಂದ ಮಹಾರಾಜರಾಗ್ಲಿ, ನಮ್ಮ ಜಗದ್ಗುರು ಯಾರು ಗಿರಿಮಲ್ಲೇಶ್ವರ ಬಾಬಾಸಾಹೇಬ್ ಮಹಾರಾಜರಾಗ್ಲಿ, ಎಲ್ಲ ನಮ್ಮ ಮಹಾರಾಜರ ಸಂಪ್ರದಾಯದಂತೆ ಇಂಚಗೇರಿ ಮಠವೇ ಇದಕ್ಕೆ ನಮ್ಗೆ ಆಸರೆ ಅಥವಾ ಇಲ್ಲಿಂದ ಪ್ರಾರಂಭ ಅನ್ನುವಂಥದ್ದು. ಮೂಲ ಮಠ ನಮ್ಮ ಹುಬ್ಬಳ್ಳಿ. ಆ ಒಂದು ಕಾರ್ಯಕ್ರಮದಲ್ಲಿ ಮೂಲ ಶಂಕರಾನಂದಪ್ಪ ಅವರು, ನಾನು ನೋಡಿದ್ದು, ನಂಜುಂಡಪ್ಪ ಅವ್ರನ್ನ ನಾವೇ ನೋಡಿಲ್ಲ. ಶಂಕರಾನಂದಪ್ಪ ಅವರ ಅಲ್ಲಿ ಬರ್ತಿದ್ರು, ಇವರು ಕರೆಸ್ತಿದ್ರು ಸ್ವತಃ. ಅದಕ್ಕೆ ಅಂತ ಮಹಾತ್ಮರ ಪುಣ್ಯ ಸ್ಥಾನದಿಂದ ನಾವು ಪಾದಯಾತ್ರೆ ಹೊರಡಲಿದ್ದು, ಈಗ ಕರಡಿ ವಾದನ ಒಂದು 10 ನಿಮಿಷ ಸೇವೆ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.